ಎಲ್ಲರಿಗೂ ನಮಸ್ಕಾರ. ನವರಾತ್ರಿಯ ಏಳನೇ ದಿವಸ ಕಾಲರಾತ್ರಿಯಾಗಿ ದೇವಿಯನ್ನು ಆರಾಧಿಸುತ್ತೇವೆ. ಮೊದಲ ದಿವಸ ಶೈಲಪುತ್ರಿಯಾಗಿ ಹುಟ್ಟಿ ಬಂದು ಅಖಂಡ ತಪಸ್ಸಿನಿಂದ ಬ್ರಹ್ಮಚಾರಿಣಿಯಾಗಿ, ನಂತರ ಶಿವನನ್ನು ವರಿಸಿದಂತಹ ಚಂದ್ರಘಂಟೆಯಾಗಿ, ಜಗತ್ತಿನ ಸೃಷ್ಟಿಯ ಮೂಲವಾದಂತಹ ಕೂಷ್ಮಾಂಡ ದೇವಿಯಾಗಿ, ಹಾಗೆ ಅವತರಿಸಿದಂತಹ ಉದ್ದೇಶದ ಸಾರ್ಥಕತೆಗೋಸ್ಕರ ತಾರಕಾಸುರನ ವಧೆಗಾಗಿ ಸ್ಕಂದನನ್ನು ಕಳುಹಿಸಿದಂತಹ ಸ್ಕಂದ ಮಾತಾಳಾಗಿ, ಮಹಿಷಾಸುರನನ್ನು ವಧಿಸಿದಂತಹ ದುರ್ಗಾ ಪರಮೇಶ್ವರಿ ಅವತಾರವಾದಂತಹ ಕಾತ್ಯಾಯಿನಿಯಾಗಿ ದೇವಿಯನ್ನ ಆರಾಧಿಸಿದ್ದೇವೆ. ಹಾಗೆ ಸಪ್ತಮಿಯ ದಿವಸವಾದಂತಹ ಇವತ್ತು ದೇವಿಯನ್ನ ಕಾಲರಾತ್ರಿಯಾಗಿ ನಾವು ಪೂಜಿಸ್ತೇವೆ. ಕಾಲ ಅಂದರೆ ಸಮಯ, ರಾತ್ರಿ ಅಂದರೆ ಕತ್ತಲೆ. ಸಾಮಾನ್ಯ ಮನುಷ್ಯರಾಗಿರುವಂತಹ ನಮಗೆ ಕಾಲದ ಬಗ್ಗೆ ಅಷ್ಟಾಗಿ ಅರಿವಿರೋದಿಲ್ಲ. ಭೂಮಿಯ ಮೇಲೆ ಭೂತ, ಭವಿಷ್ಯ ಮತ್ತು ವರ್ತಮಾನ ಕಾಲದ ಬಗ್ಗೆ ಅಷ್ಟೇ ತಿಳಿದಿರ್ತೇವೆ. ಈ ಭೂಮಂಡಲದಿಂದ ಆಚೆ ಇರುವಂತಹ ಕಾಲದ ಬಗ್ಗೆ ತಿಳಿಯೋದು ತುಂಬಾ ಅಸಾಧ್ಯ. ದೇವಿ ಸೃಷ್ಟಿ, ಸ್ಥಿತಿ, ಲಯಗಳನ್ನು ನಿಯಂತ್ರಿಸತಕ್ಕವಳು. ಕತ್ತಲಿನಲ್ಲಿರುವಂತಹ ರಹಸ್ಯ, ಸತ್ಯ ಎಲ್ಲವೂ ಸಹ ಆ ದೇವಿಗಷ್ಟೇ ತಿಳಿದಿರುವುದು. ಕಾಲರಾತ್ರಿ ಅಂದರೆ ದುಷ್ಟಶಕ್ತಿಗಳನ್ನು ಶಿಕ್ಷಿಸುವಂತಹ ಅಖಂಡವಾದಂತಹ ಶಕ್ತಿ. ಇಂತಹ ಜಗತ್ತಿನಲ್ಲಿ ನಮ್ಮ ಅಸ್ತಿತ್ವ ತುಂಬ ಚಿಕ್ಕದು, ಒಂದು ಅಣುಗಾತ್ರವೂ ಇಲ್ಲ. ಆದರೆ ನಮಗಿರುವಂಥ ಅಹಂಕಾರ ಮಾತ್ರ ಎಲ್ಲದಕ್ಕಿಂತ ಜಾಸ್ತಿನೇ ಇರುತ್ತೆ. ಆದ್ದರಿಂದ ಇಂತಹ ಅಹಂಕಾರ, ನಾನತ್ವದ ಭ್ರಮೆಗಳನ್ನು ಅಡಗಿಸಿಟ್ಟು ಅನಮ್ಯವಾದಂತಹ ಶಕ್ತಿಯನ್ನು ಕಾಲರಾತ್ರಿಯನ್ನು ಇವತ್ತು ನಾವು ಧ್ಯಾನಿಸಬೇಕು. ನವರಾತ್ರಿಯ ಏಳನೇ ದಿವಸ ದುರ್ಗಾಮಾತೆ ಭಯಂಕರ ರೂಪವಾದಂತಹ ಕಾಲರಾತ್ರಿಯ ಅವತಾರದಲ್ಲಿ ಆರಾಧಿಸಲ್ಪಡ್ತಾಳೆ. ದೇವಿ ಗಾಢಾಂಧಕಾರದಂತೆ ಶರೀರವೆಲ್ಲ ಕಪ್ಪಾಗಿ ಕತ್ತೆಯ ಮೇಲೆ ವಿರಾಜಮಾನಳಾಗಿ ಬರ್ತಾಳೆ. ಭಕ್ತರ ಅಭೀಷ್ಟವನ್ನು ನೆರವೇರಿಸುವವಳೇ ಕಾಲರಾತ್ರಿ. ಈಕೆಯನ್ನ ಶುಭಂಕರಿ ಅಂತಲೂ ಸಹ ಕರೀತಾರೆ. ದೇವಿಯ ಹಲವು ರೂಪಗಳಲ್ಲಿ ಬಹಳ ಬೀಭತ್ಸವಾದಂತಹ ರೂಪ ಅಂದರೆ ಕಾಲರಾತ್ರಿ. ಕಾಲರಾತ್ರಿಯ ಆರಾಧನೆಯನ್ನ ಬೆಳಿಗ್ಗೆ ಹಾಗೂ ಸಂಜೆಯ ವೇಳೆಯಲ್ಲಿ ಮಾಡೋದ್ರಿಂದ ದುಷ್ಟಶಕ್ತಿಗಳು ನಿಗ್ರಹವಾಗುತ್ತವೆ. ದೇವಿಗೆ ರಾತ್ರಿಯಲ್ಲಿ ಅರಳುವಂತಹ ಹೂವುಗಳಿಂದ, ಮಲ್ಲಿಗೆ ಹೂವಿನಿಂದ ಆರಾಧನೆಯನ್ನ ಮಾಡ್ತಾರೆ. ದೇವಿಗೆ ಬೆಲ್ಲದ ಆರತಿಯನ್ನ ಮಾಡೋದು, ಬೆಲ್ಲದ ದೀಪವನ್ನ ಹಚ್ಚೋದು, ಹಾಗೆ ಬೆಲ್ಲದಿಂದ ಮಾಡಿದಂತಹ ನೈವೇದ್ಯಗಳು ಬಹಳ ಶ್ರೇಷ್ಠವಾದದ್ದು. ಕಾಲರಾತ್ರಿ ಶನಿಗ್ರಹದ ಅಧಿಪತಿ. ಹಾಗಾಗಿ ಕಾಲರಾತ್ರಿಯನ್ನು ಪೂಜಿಸೋದ್ರಿಂದ ಶನಿಯಿಂದ ಆಗುವಂತಹ ತೊಂದರೆ, ಸಾಡೆ ಸಾತಿ ಪ್ರಭಾವವನ್ನು ಸಹ ತಗ್ಗಿಸಬಹುದು. ಇನ್ನು ದೇವಿಯ ಕಾಲರಾತ್ರ ಮಹಿಮೆ ಅಥವಾ ಚರಿತ್ರೆಯ ಬಗ್ಗೆ ಹೇಳೋದಾದರೆ, ಪುರಾಣ ಕಾಲದಲ್ಲಿ ಪ್ರಭಾವಿ ರಾಜನೊಬ್ಬ ಇರ್ತಾನೆ. ಆತ ತುಂಬ ಸದ್ಗುಣಗಳನ್ನು ಹೊಂದಿರ್ತಾನೆ, ಸುಸಂಸ್ಕೃತನಾಗಿರ್ತಾನೆ, ಎಲ್ಲ ಕಡೆ ಸದಾಕಾಲ ಒಳ್ಳೆಯ ಕೆಲಸಗಳನ್ನು ಮಾಡಿ ತುಂಬ ಪ್ರಸಿದ್ಧನಾಗಿರ್ತಾನೆ. ಹಾಗೆ ಅತ್ಯಂತ ಶ್ರೀಮಂತನಾಗಿರ್ತಾನೆ. ಅವನಿಗೆ ಅವನ ಸ್ವಂತ ಪರಿವಾರದವರು, ಮಂತ್ರಿಗಳು ಎಲ್ಲರೂ ಸೇರಿಕೊಂಡು ಮೋಸವನ್ನು ಮಾಡಿ ಅವನಿಗೆ ಯುದ್ಧದಲ್ಲಿ ಸೋಲನ್ನು ಅನುಭವಿಸುವಂತೆ ಮಾಡ್ತಾರೆ. ಅಷ್ಟೇ ಅಲ್ಲದೆ ಅವನ ಪ್ರಾಣಕ್ಕೂ ಸಹ ಆಪತ್ತನ್ನು ತಂದೊಡ್ತಾರೆ. ಅಂತಹ ಸಂದರ್ಭದಲ್ಲಿ ಬೇಟೆಯ ನೆಪವನ್ನು ಒಡ್ಡಿ ರಾಜ ರಾಜ್ಯವನ್ನು ಬಿಟ್ಟು ದೂರದ ಕಾಡೊಂದರಲ್ಲಿ ಬಚ್ಚಿಟ್ಕೊಳ್ತಾನೆ.
ತನ್ನ ಪರಿವಾರದವರು ಮಾಡಿದಂತಹ ಅನ್ಯಾಯವನ್ನು ನೆನೆಸ್ಕೊಂಡು ತುಂಬಾ ದುಃಖಿತನಾಗಿರ್ತಾನೆ. ನನ್ನವರೇ ನನಗೆ ಮೋಸ ಮಾಡಿದ್ರಲ್ಲ ಅಂತ ರಾಜ್ಯಕ್ಕೂ ಹೋಗಲಿಕ್ಕಾಗ್ದೇನೆ ಅಲ್ಲೇ ಕಾಡಿನಲ್ಲೇ ಅಲ್ದಾಡ್ಕೊಂಡಿರ್ತಾನೆ. ಹೀಗಿರ್ಬೇಕಾದ್ರೆ ಅದೇ ಕಾಡಿನಲ್ಲಿ ಒಬ್ಬ ವೈಶ್ಯನನ್ನ ಭೇಟಿಯಾಗ್ತಾನೆ. ಅವನನ್ನ ನೋಡಿ ಅವನ ವೃತ್ತಾಂತವನ್ನ ವಿಚಾರಿಸ್ತಾನೆ. ಆಗ ವೈಶ್ಯ ತಾನೊಬ್ಬ ವಜ್ರದ ವ್ಯಾಪಾರಿ ಅಂತ ತನ್ನ ಪರಿಚಯವನ್ನ ಮಾಡ್ಕೊಳ್ತಾನೆ. ಹಾಗೆ ಅತಿಯಾದ ಆಸೆಯಿಂದ ದುರಾಸೆಯಿಂದ ಶ್ರೀಮಂತನಾಗಿದ್ದಂತಹ ತನ್ನಿಂದ ಎಲ್ಲವನ್ನ ಕಿತ್ಕೊಂಡು ಹೊರಹಾಕಿದ್ದಾರೆ ಅಂತ ರಾಜನ ಹತ್ರ ತನ್ನ ಕಥೆಯನ್ನ ಹೇಳ್ಕೊಳ್ತಾನೆ. ಹಾಗೆ ರಾಜನೂ ಸಹ ತನಗಾದಂತಹ ಅನ್ಯಾಯವನ್ನ ಆ ವ್ಯಾಪಾರಿ ಬಳಿ ಹಂಚ್ಕೊಳ್ತಾನೆ. ಹೀಗೆ ಇಬ್ಬರು ಮಾತಾಡ್ಕೊಳ್ತಿರ್ಬೇಕಾದ್ರೆ ಇಬ್ಬರಿಗೂ ಸಹ ಅನಿಸಿದ್ದು ಒಂದೇ ರೀತಿ, ಅಂದರೆ ಇಬ್ಬರಿಗೂ ತಮ್ಮವರಿಂದಲೇ ಅನ್ಯಾಯ ಆಗಿದೆ, ಆದರೆ ಅವರನ್ನು ಮರೆಯೋಕ್ಕಾಗ್ದೇನೆ ಅವರ ಬಗ್ಗೆನೇ ನಾವು ಚಿಂತಿಸ್ತಾ ಇದ್ದೀವಿ. ನಮ್ಮನ್ನು ಬೇಡ ಅಂತ ಹೊರಹಾಕಿದವ್ರನ್ನ ನಮ್ಮಿಂದ ಕೈತಪ್ಪಿ ಹೋದ ಆಸ್ತಿಯನ್ನು ನಾವು ನೆನಪಿಸ್ಕೊಂಡು ಬೇಜಾರಾಗ್ತಾ ಇದ್ದೀವಲ್ಲ ಅಂತ ಇಬ್ಬರಿಗೂ ಸಹ ಮನಸ್ಸಿನಲ್ಲಿ ಒಂದು ಒಂದು ಥರ ಗೊಂದಲ ಉಂಟಾಗುತ್ತೆ. ಹಾಗೆ ಮಾತಾಡ್ತಾ ಮುಂದೆ ಸಾಗಿದಾಗ ಒಂದು ಆಶ್ರಮವನ್ನು ನೋಡ್ತಾರೆ. ಅಲ್ಲಿ ಸುಮೇಧ ಮಹರ್ಷಿಗಳು ಧ್ಯಾನಾಸಕ್ತರಾಗಿ ಕುಳಿತಿರ್ತಾರೆ. ಅವರಿಗೆ ನಮಸ್ಕಾರವನ್ನು ಮಾಡಿ ತಮ್ಮ ಬಗ್ಗೆ ಎಲ್ಲ ವಿಷಯವನ್ನು ಹೇಳಿ ಒಂದಷ್ಟು ಪ್ರಶ್ನೆಗಳನ್ನು ಕೇಳ್ತಾರೆ. ಏನಕ್ಕೋಸ್ಕರ ಈ ಮೋಹ ಮನುಷ್ಯನನ್ನ ಇಷ್ಟೊಂದು ಕಾಡತ್ತೆ, ನೋವನ್ನು ಉಂಟು ಮಾಡತ್ತೆ ಅಂತ ಕೇಳ್ತಾರೆ. ಆಗ ನಗತಾ ಮಹರ್ಷಿಗಳು ಮೂರು ಕತೆಗಳನ್ನು ಹೇಳೋದಕ್ಕೆ ಪ್ರಾರಂಭಿಸ್ತಾರೆ. ಅದೇ ಪ್ರಥಮ, ಮಧ್ಯಮ ಮತ್ತು ಉತ್ತಮ ಚರಿತ್ರೆ. ಪ್ರಥಮ ಚರಿತ್ರೆಯಲ್ಲಿ ದೇವಿಯ ನಾನಾ ರೀತಿಯಾದಂತಹ ಲೀಲೆಗಳನ್ನು ನೋಡಬಹುದು. ಹಾಗೆ ಮೋಹವೂ ಸಹ ಅವಳು ನಮ್ಮನ್ನು ಪರೀಕ್ಷಿಸಲೆಂದೇ ಮಾಡುವಂತಹ ಒಂದು ಪರೀಕ್ಷೆ. ತಾಮಸಿ ಸ್ವರೂಪಿಣಿ ಆಗಿರುವಂತಹ ದೇವಿ ಎಲ್ಲರ ಮನಸ್ಸನ್ನು ಹಿಡಿದಿಟ್ಟುಕೊಂಡು ಸೂಕ್ಷ್ಮವಾಗಿಸಿಬಿಡ್ತಾಳೆ. ಇದರಿಂದಲೇ ಅತಿಯಾದ ಮೋಹದಿಂದ ಅದರಿಂದ ಹೊರಗೆ ಬರೋಕ್ಕಾಗದೆ ಕೊರಗುತ್ತಾ ಇರ್ತೀವಿ. ವಸ್ತುಗಳಾಗಿರ್ಬೋದು, ನಮ್ಮ ಸುತ್ತಲಿರುವಂತಹ ಸಂಬಂಧಗಳಾಗಿರ್ಬೋದು, ಹೀಗೆ ಎಲ್ಲ ರೀತಿಯ ಮೋಹ ನಮ್ಮನ್ನು ಕಟ್ಟಿ ಹಾಕಿರುವಂತೆ ನಮಗೆ ಭಾಸವಾಗುತ್ತೆ. ಬಹಳ ಮನ್ವಂತರಗಳ ಹಿಂದೆ ಜಗತ್ಪಾಲಕನಾದಂತಹ ಮಹಾವಿಷ್ಣುವನ್ನ ದೇವಿ ಹಿಡಿದು ಬಿಟ್ಟಿದ್ಲು. ಆಗ ಪರಮಾತ್ಮ ನಿದ್ರಾವಶನಾಗಿ ಬಿಡ್ತಾನೆ. ಅಂತಹ ಸಂದರ್ಭದಲ್ಲಿ ಭಗವಂತನ ಕಿವಿಯ ಕೊಳೆಯಿಂದ ಇಬ್ಬರು ರಾಕ್ಷಸರು ಹುಟ್ಕೊಳ್ತಾರೆ. ಅವರೇ ಮಧು ಮತ್ತು ಕೈಟಭ. ಮಹಾವಿಷ್ಣುವಿನಿಂದ ಹುಟ್ಟಿ ಬಂದಿದ್ರಿಂದ ಅಪ್ರತಿಮ ವೀರರಾಗಿರ್ತಾರೆ, ಪರಾಕ್ರಮಿಗಳಾಗಿರ್ತಾರೆ. ಆದರೆ ದೇವರ ಮಲಗಿದ್ದಾಗ, ತಾಮಸಿ ಸ್ಥಿತಿಯಲ್ಲಿದ್ದಾಗ ಜನಿಸಿದ್ರಿಂದ ತಾಮಸಿಗಳು, ವಿಕೃತರು, ತುಂಬ ಕೆಟ್ಟ ಕ್ರೂರಿಗಳಾಗಿರ್ತಾರೆ. ಎಲ್ಲ ರಾಕ್ಷಸರಂತೆ ಇವರೂ ಸಹ ದೇವಾನುದೇವತೆಗಳಿಗೆ ತುಂಬ ತೊಂದರೆಯನ್ನು ಉಂಟು ಮಾಡ್ತಾರೆ. ರಾಕ್ಷಸರು ಯಾವಾಗಲೂ ಸಹ ತಮ್ಮಲ್ಲಿರುವುದನ್ನು ಬಿಟ್ಟು ಬೇರೆಯವರಲ್ಲಿ ಇರೋದನ್ನು ಕಿತ್ತುಕೊಳ್ಳುವಂತಹ ಒಂದು ಸ್ವಭಾವವನ್ನು ಹೊಂದಿರ್ತಾರೆ. ಕಾರಣ ಅವರಲ್ಲಿರುವಂತಹ ಅತಿಯಾದ ತಾಮಸತ್ವ.
ಎಲ್ಲ ನಾಲ್ಕು ಲೋಕಗಳನ್ನು ಧ್ವಂಸ ಮಾಡಿ ಅವರನ್ನು ನಿಯಂತ್ರಿಸಲು ಆಗದೇ ಇರುವಷ್ಟು ಬೆಳೆದು ನಿಂತಿರ್ತಾರೆ. ಆಗ ಬ್ರಹ್ಮಾದಿ ದೇವತೆಗಳೆಲ್ಲರೂ ಸಹ ದೇವಿಯನ್ನ ಪ್ರಾರ್ಥಿಸ್ತಾರೆ. ಬ್ರಹ್ಮಾದಿ ಸ್ತುತಿಯನ್ನ ಕೇಳಿದಂತಹ ದೇವಿ ಪ್ರಸನ್ನಳಾಗಿ ವಿಷ್ಣುವಿನ ದೇಹದಿಂದ ಹೊರಬರ್ತಾಳೆ. ಇದರಿಂದ ವಿಷ್ಣು ತಕ್ಷಣ ಎಚ್ಚರಗೊಳ್ತಾನೆ. ಎಚ್ಚರಗೊಂಡಂತಹ ಭಗವಂತ, ಸ್ಥಿತಿಕಾರಕನಾದ ನಾನು ಎಲ್ಲ ಸಮತೋಲನವನ್ನು ಕಾಪಾಡಿಕೊಂಡು ಜಗತ್ತಿನ ರಕ್ಷಕನಾಗಿರಬೇಕು, ಆದರೆ ಇಂತಹ ನಿದ್ರಾವಸ್ಥೆಯಲ್ಲಿದ್ದಾಗ ಇಷ್ಟೊಂದೆಲ್ಲ ಅನಾಹುತಗಳಾಗಿವೆಯಲ್ಲ ಅಂತ ಮಧು ಮತ್ತು ಕೈಟಭರ ಮೇಲೆ ಯುದ್ಧವನ್ನು ಮಾಡ್ತಾನೆ. ದೀರ್ಘಕಾಲ ಯುದ್ಧ ನಡೆಯುತ್ತೆ. ಅತ್ಯಂತ ಪ್ರಬಲರಾಗಿದ್ದವರಿಗೆ ದೇವಿಯ ಲೀಲೆಯಿಂದ ಅವರ ಒಂದು ಅಹಂಕಾರ ಮತ್ತಷ್ಟು ಅತಿಯಾಗಿ ವಿಕಲ್ಪ ಉಂಟಾಗುತ್ತೆ. ಆಗ ಮಹಾವಿಷ್ಣುವನ್ನ ಕುರಿತು, ಎಲೈ ಮಹಾವಿಷ್ಣುವೇ, ನಿನ್ನ ಪರಾಕ್ರಮ ಕಂಡು ನಮಗೆ ಬಹಳ ಸಂತೋಷವಾಗಿದೆ, ನಿನಗೆ ಏನು ವರ ಬೇಕು ಕೇಳು ಅಂತ ರಾಕ್ಷಸರು ಜಗತ್ಪಾಲಕನಾದ ವಿಷ್ಣುವನ್ನ ಕೇಳ್ತಾರೆ. ಇದನ್ನು ಕೇಳಿದಂತಹ ವಿಷ್ಣು ಜೋರಾಗಿ ನಗುತ್ತಾ ನಿಮ್ಮಿಬ್ಬರ ಪ್ರಾಣವನ್ನ ಕೊಡಿ ಅಂತ ಕೇಳ್ತಾನೆ. ಆಗ ಇಬ್ಬರು ರಾಕ್ಷಸರು ಸಹ ಅಯ್ಯೋ ಎಂತಹ ಇಕ್ಕಟ್ಟಿನ ಪರಿಸ್ಥಿತಿ ಆಗೋಯ್ತು ಅಂತ ಒಂದು ಷರತ್ತನ್ನ ಹಾಕ್ತಾರೆ. ನೀನು ನೀರಿಲ್ಲದ ಜಗತ್ತಿನಲ್ಲಿ ನಮ್ಮನ್ನು ವಧಿಸಬೇಕು ಅಂತ ಹೇಳ್ತಾರೆ. ಆದರೆ ಆ ಮನ್ವಂತರದಲ್ಲಿ ಎಲ್ಲೆಲ್ಲೂ ನೀರಿನಿಂದ ತುಂಬಿರುತ್ತೆ. ಆಗ ವಿಷ್ಣು ಅವರಿಬ್ಬರನ್ನ ಎಳೆದು ತನ್ನ ತೊಡೆಯ ಮೇಲೆ ಇಟ್ಕೊಂಡು ಸಂಹಾರವನ್ನು ಮಾಡ್ತಾನೆ. ಹೀಗೆ ಮಧು ಕೈಟಭರ ಸಂಹಾರಕ್ಕೆ ಕಾರಣಲಾದವಳು ಜಗನ್ಮಾತೆ ಕಾಲರಾತ್ರಿ. ವಿಷ್ಣುವಿನ ದೇಹದಿಂದ ಆಚೆ ಬಂದು ಅವನನ್ನ ಪ್ರೇರೇಪಿಸಿ ಆ ಮೂಲಕ ಮಧು ಕೈಟಭರನ್ನ ಸಂಹಾರ ಮಾಡಿಸಿದಂತಹ ದೇವಿ. ಆಕೆಯ ಲೀಲೆಗಳು ಹಲವಾರು ಧರ್ಮ ಸಂಸ್ಥಾಪನೆಗೋಸ್ಕರ ವಿವಿಧ ರೀತಿಯಾದಂತಹ ಅವತಾರಗಳಲ್ಲಿ ಬರ್ತಾಳೆ. ಹೀಗೆ ಮಹರ್ಷಿಗಳು ದೇವಿಯ ಪ್ರಥಮ ಚರಿತ್ರೆಯನ್ನು ವಿವರಿಸಿದಾಗ ರಾಜ ಮತ್ತು ವ್ಯಾಪಾರಿ ಇಬ್ಬರಿಗೂ ಸಹ ಸಮಾಧಾನವಾಗುತ್ತೆ. ಅವರ ಪ್ರಶ್ನೆಗಳಿಗೂ ಸಹ ಉತ್ತರ ಸಿಗುತ್ತೆ. ಯಾವಾಗಲೂ ವಿಶೇಷವಾದಂತಹ ಧರ್ಮಗಳನ್ನು ಮಾಡಿದಂತಹ ಧರ್ಮಾತ್ಮರಿಗೆ, ಸತ್ಯವಂತರಿಗೆ, ಧರ್ಮದ ಪರವಾಗಿ ಇರೋರಿಗೆ ದೇವಿ ಸದಾಕಾಲ ಒಳ್ಳೆಯದನ್ನು ಉಂಟು ಮಾಡ್ತಾಳೆ. ಅವರ ರಕ್ಷಣೆಗೆ ನಿಲ್ತಾಳೆ. ಅಧರ್ಮಿಕರಿಗೆ, ಕೆಟ್ಟ ಶಕ್ತಿಗಳಿಗೆ, ಜಗತ್ತಿನ ಸಮತೋಲನವನ್ನು ನಾಶ ಮಾಡುವವರಿಗೆ ಶಿಕ್ಷೆಯನ್ನು ಕೊಡ್ತಾಳೆ. ರಾಜ ಮತ್ತು ವ್ಯಾಪಾರಿ ಇಬ್ಬರೂ ಸಹ ಮಧ್ಯಮ ಚರಿತ್ರೆಯನ್ನು ಕೇಳೋದಕ್ಕೆ ಬಹಳ ಉತ್ಸುಕರಾಗಿದ್ದಾರೆ. ನಾಳೆ ನವರಾತ್ರಿಯ ಎಂಟನೇ ದಿವಸ ದೇವಿ ಮಹಾಗೌರಿಯಾಗಿ ಆರಾಧಿಸಲ್ಪಡ್ತಾಳೆ. ನಾಳೆ ದೇವಿಯ ಮಧ್ಯಮ ಚರಿತ್ರೆಯ ಬಗ್ಗೆ ತಿಳಿದುಕೊಳ್ಳೋಣ. ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.